ಕಾಮಕ ಅದು ಈ ಊರಲ್ಲಿ ನನಗೆ ಗೊತ್ತಿಲ್ಲದೆ ಅದ್ಯಾರು ಕಾಮಕ?
ಅದ್ಯಾರು ಅಂತ ಗೊತ್ತಿಲ್ಲ, ಆದ್ರೆ ಅವನು ಮುಖವಾಡ ಧರಿಸಿದ್ದ.
ಅವನೇನು ಮಾಡುತ್ತಾನೆ? ನಿನ್ನಂತ ಸುಂದರವಾದ ಹೆಣ್ಣು ಈ ತರ ಡ್ರೆಸ್ ಹಾಕಿಕೊಂಡು ಬೀದಿಯಲ್ಲಿ ನಡೀತಿದ್ದಾರೆ, ಯಾರಿಗೆ ಆಸೆ ಆಗುವುದಿಲ್ಲ, ಕಾಮ ಕೆಲ್ಲುವುದಿಲ್ಲ? ಆ 70ರ ಮುದುಕನಿಗೂ ಅಪ್ಪಿ ಮುದ್ದಾಡಬೇಕೆಂದು ಮನಸ್ಸು ಇರುತ್ತಿದೆ. ನಿನ್ನ ಸುಂದರವಾದ ಹೆಸರೇನು?
My name is Indu.
ವಾಹ್ ವಾಹ್, ಬ್ಯೂಟಿಫುಲ್ ನೇಮ್ and beautiful structure. ನಿನ್ನನ್ನು ನೋಡುತ್ತಿದ್ದರೆ ನಾನೇ ಕವಿರತ್ನ ಕಾಳಿದಾಸನಾಗಬೇಕೆನ್ನುತ್ತದೆ. ಈ ನೀಳವಾದ ಕೇಶರಾಶಿ, ಈ ನಿನ್ನ ಗೊಂಬೆಯಂತ ಮುಖರಾಜ, ದ್ರಾಕ್ಷಿ ಹಣ್ಣಿನಂತ ಕಣ್ಗಳು, ಸೇಬುವಿನಂತ ಗಲ್ಲ, ಮಖಕ್ಕೊಂದುವ ಮೂಗು, ವಾಹ್ ವಾಹ್ ವಾಹ್, ಬ್ಯೂಟಿಫುಲ್ ಬ್ಯೂಟಿಫುಲ್ ಬ್ಯೂಟಿಫುಲ್. ನನ್ನ ಬಗ್ಗೆ ಚೆನ್ನಾಗಿ ತಿಳಿದಿದ್ದೀಯೇ?
ನಿಮ್ಮ ಬಗ್ಗೆ ಈ ಊರಿನಲ್ಲಿ ತಿಳಿದ ಹತ್ತಾರು ಫ್ಯಾಕ್ಟರಿಯ ಮಾಲೀಕರು, ಅಷ್ಟೇ ಅಲ್ಲ ಕೋಟ್ಯಾಧೀಶ ವಂಶಸ್ಥರು. ಬಟ್ ಇಷ್ಟೆಲ್ಲ ಇದ್ದು ಮದುವೆ ಬೇರೆ ಆಗಿಲ್ಲ.
ಏಕೆ ಗೊತ್ತಾ? ನಾನು ಮದುವೆ ಆಗಿಲ್ಲ. ನನಗೊಪ್ಪುವ ಹೆಣ್ಣು ಈ ಭೂಮಿ ಮೇಲೆ ನಿನ್ನೂ ಸೃಷ್ಟಿಯಾಗಿಲ್ಲ. ಅದಕ್ಕಿನ್ನೂ ನಾನು ಮದುವೆ ಆಗಿಲ್ಲ, ಗೊತ್ತಾಯ್ತೆ?
ಓ ಹೌದಾ ಸರ್?
ಹಾಗಂತ ನೀನಿನ್ನು ಸುಂದರವಾಗಿಲ್ಲ ಅಂತ ಹೇಳುತ್ತಿಲ್ಲ. ನಿನ್ನನ್ನು ನೋಡಿದಾಕ್ಷಣ ನನ್ನ ಮನಸ್ಸು ನಿನ್ನನ್ನು ಹಪ್ಪಿ ಮುದ್ದಾಡು ಎಂದು ಹೇಳುತ್ತಿದೆ, ಕಾಮ ಕೆರಳುತ್ತಿದೆ. ಬಾ, ಹಿಂದೆ ನನ್ನ ಮನೆಗೆ ಹೋಗೋಣ ಈ ರಾತ್ರಿ.
ನನಗೇನು ನಿಮ್ ಜೊತೆ ಬರೋದಕ್ಕೆ ಅಭ್ಯಂತರ ಇಲ್ಲ. ಆದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ತಮ್ಮ.
ತಮ್ಮ, ಈ ಕಲಿಯುಗದ ಕಾಮರಾಜ ದೇವೇಂದ್ರ ನಾನು. ನನ್ನನ್ನು ಕೇಳುವರು ಯಾರೂ ಇಲ್ಲ. ನನ್ನ ಬಂಗಲೆಯಲ್ಲಿ ಹತ್ತಾರು ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಮಜಾ ಮಾಡಿದರು ನನ್ನನ್ನು ಕೇಳುವರು ಯಾರೂ ಇಲ್ಲ. ಈ ಪ್ರೇಮದ ಕಾಣಿಕೆಯಾಗಿ ನಮ್ಮಿಬ್ಬರ ಈ ಸಂದರ್ಶನಕ್ಕೆ ನಿನಗೊಂದು ಉಂಗುರ ಕೊಡಬೇಕೆಂದು ಆಸೆ ಆಗುತ್ತಿದೆ. ಕೊಡುವೆಯ ನಿನ್ನ ಬೆರಳನ್ನು? ತೊಡಿಸುವೆ ಉಂಗುರವನ್ನು? ಕೊಡು ನನ್ನ ಚಿನ್ನ.
ಅಯ್ಯೋ ಮಂಕೆ, ಇವತ್ತು ನಾನು ನಿನಗೆ ಕೈ ಕೊಟ್ರೆ ಮುಂದೆ ನೀನಾಗುವೆ ಮಂಕೆ.
ಇಂದು ಏಕೆ ಇಷ್ಟೊಂದು ಮೌನವಾಗಿರುವೆ? ಮೌನಕ್ಕೆ ಕಾರಣವೇನು? ಬಾ, ಇಂದೇ ರಾತ್ರಿ ನನ್ನ ಮನೆಗೆ ಹೋಗಿ ಹೂವಿನ ಹಾಸಿಗೆ ಮೇಲೆ ಮಲಗಿಸಿ ನಿನ್ನಂದು ಒಂದೊಂದು ಬಿಡಿಭಾಗವನ್ನು ಬಿಚ್ಚಿ ಕಚ್ಚಿ ಮುದ್ದಾಡುವುದೇ ನನ್ನ ಡ್ಯೂಟಿ. ಬಾ, ಹಿಂದೆ ಹೋಗೋಣ ಪ್ರೇಮಿ.
ಓ ನನ್ನ ಸರದಾರ, ಈ ಪುಷ್ಪ ಅರಳಿ ನಿಂತಿರೋದೇ ನಿನಗಾಗಿ. ಎಲ್ಲಿಯಾದರೂ ಯಾವಾಗಲಾದರೂ ನೀನೇ ಸ್ವೀಕಾರ ಮಾಡಬಹುದು.
ಸಂತೋಷ ಪಡಿಸುವೆಯಾ?